ನಮಸ್ಕಾರ. NUDI BELAGU. ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ಸಂಸಾರವೆಂಬ ಸರ್ಕಾರ. ಒಮ್ಮೆ ಚಾಕ್ಪೀಸು ಬ್ಲಾಕ್ ಬೋರ್ಡ್ಗೆ ಹೇಳ್ತಂತೆ, ನೀನು ಬಹಳ ಕಪ್ಪು, ನಾನು ಬೆಳ್ಳಗಿದ್ದೇನೆ ಅಂತ. ಅದಕ್ಕೆ ಬ್ಲಾಕ್ ಬೋರ್ಡ್, ನಾವು ಕಪ್ಪಗಿರೋದ್ರಿಂದಲೇ ನಿಮಗೆ ಬೆಲೆ, ನಮ್ಮ ಮೇಲೆ ಬರೆದದ್ದು ಕಾಣಿಸುತ್ತೆ ಅಂತ ಉತ್ತರಿಸ್ತಂತೆ. ಕಪ್ಪಗಿರುವ ರೈತರು ಹೊಲದಲ್ಲಿ ದುಡಿದಿದ್ರಿಂದಲೇ ಕಚೇರಿಯಲ್ಲಿ ಕುಳಿತ ಆಫೀಸರ್ಗಳಿಗೆ ಬೆಲೆ ಅನ್ನೋದನ್ನು ತಿಳ್ಕೋಬೇಕು. ಕಪ್ಪು ಬಿಳುಪು ಇಬ್ಬರು ಒಟ್ಟಿಗೆ ಇದ್ದರೆ ಮಾತ್ರ ವಿದ್ಯೆ, ಆ ಮೂಲಕವೇ ಜಗತ್ತಿಗೆ ಜ್ಞಾನ ಸಿಗುತ್ತೆ ಅನ್ನೋದು ನೆನಪಿನಲ್ಲಿರಬೇಕು. ಈ ಜಗತ್ತಿನಲ್ಲಿ ಯಾವುದು ಶ್ರೇಷ್ಠ ಅಲ್ಲ, ಯಾವುದು ಕನಿಷ್ಠವೂ ಅಲ್ಲ. ಹೂವು ಬೇರಿಗೆ ನೀವು ಎಷ್ಟು ಹೊಲಸು ಇದ್ದೀರಿ ನೋಡಿ, ನಾವು ನೋಡಿ ಎಷ್ಟು ಬೆಳ್ಳಗಿದ್ದೀವಿ ಅಂತ ಹೇಳ್ತು. ಅದಕ್ಕೆ ಬೇರು, ಆಯಿತು, ಇವತ್ತಿನಿಂದಲೇ ಹೊಲಸನ್ನು ಹೀರುವುದನ್ನು ನಿಲ್ಲಿಸ್ತೇನೆ, ನನ್ನ ಮೈ ಹೊಲಸು ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿ ನೀರು ಗೊಬ್ಬರ ಎಲ್ಲವನ್ನ ತೆಗೆದುಕೊಳ್ಳುವುದನ್ನು ನಿಲ್ಲಿಸಿತು. ಆಗ ಹೂವು ಬಾಡೋದಕ್ಕೆ ಆರಂಭಿಸಿತು. ಆಗ ಬೇರು ಹೂವಿಗೆ, ನಾವು ಹೊಲಸು ಹಚ್ಚಿಕೊಂಡಿದ್ದಕ್ಕೆ ನೀವು ಬೆಳ್ಳಗಾಗಿ ದೇವರ ತಲೆ ಮೇಲೆ ಕುಳಿತಿದ್ದೀರಿ, ಹಣ್ಣಾಗಿ ವಿದೇಶಕ್ಕೆ ರಫ್ತಾಗಿದ್ದೀರಿ ಎಂದು ಹೇಳಿತು. ಹಾಗೆಯೇ ತಂದೆ ತಾಯಿ ಎಂದರೆ ಹೊಲಸು ಹಚ್ಚಿಕೊಂಡ ಬೇರುಗಳಿದ್ದ ಹಾಗೆ ಹೊಲದಲ್ಲಿ ದುಡಿಯುತ್ತಿರುತ್ತಾರೆ. ಹಣ್ಣು ಹೂವಿನಂತೆ ಮಕ್ಕಳು ವಿದೇಶಕ್ಕೆ ಹಾರುತ್ತಾರೆ. ಮಕ್ಕಳು ವಿದೇಶಕ್ಕೆ ಹೋದರೂ ತಂದೆ ತಾಯಿ ಹೊಲದಲ್ಲಿ ದುಡಿಯುವುದನ್ನು ಬಿಟ್ಟಿಲ್ಲ. ಯಾವುದನ್ನು ಹೊಲಸು ಎನ್ನಲಾಗದು, ಎರಡೂ ಬೇಕಾಗುತ್ತದೆ. ಚೀನಾದ ಗಾದೆಯೊಂದಿದೆ, ನಮ್ಮ ವೈರಿಗಳು ನಮ್ಮ ಮೇಲೆ ಕಲ್ಲು ಎಸೆದರೆ ಆ ಕಲ್ಲುಗಳನ್ನು ತೆಗೆದುಕೊಂಡೇ ನಮ್ಮ ಮನೆ ಕಟ್ಟಿಕೊಳ್ಳಬೇಕು ಎಂದು. ಜಗತ್ತಿನಲ್ಲಿ ನೀವು ಹೇಗಿದ್ದರೂ ಜನ ಟೀಕೆ ಮಾಡುತ್ತಾರೆ. ಅದಕ್ಕೆ ಹಳ್ಳಿ ಕಡೆ ಗಡಿಗೆ ಬಾಯಿ ಮುಚ್ಚಬಹುದು, ಇವರ ಬಾಯಿ ಮುಚ್ಚಲಾಗುವುದಿಲ್ಲ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಯಾವುದಕ್ಕೂ ಸಮಾಧಾನ ಇಲ್ಲ. ಜಗತ್ತು ಅಂದ ಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ತಿಳಿದುಕೊಂಡು ಬದುಕಬೇಕು, ಹೊಂದಿಕೊಂಡು ಹೋಗುವುದನ್ನು ಕಲಿಯಬೇಕು. ಒಂದು ಕುಟುಂಬ ನಡೆಸುವುದು ಎಂದರೆ ಅಷ್ಟು ಹಗುರ ಅಲ್ಲ.
ಅದು ಸರ್ಕಾರ ನಡೆಸಿದಂತೆಯೇ. ನಮ್ಮ ಮನೆಯಲ್ಲಿಯೇ ಸರ್ಕಾರ ಇದೆ. ನೀವು ಅಡಿಗೆ ಮನೆಗೆ ಹೋದರೆ ಆಹಾರ ಸಚಿವರಾಗುತ್ತೀರಿ. ದೇವರ ಕೋಣೆಗೆ ಹೋದರೆ ಮುಜರಾಯಿ ಸಚಿವರಾಗುತ್ತೀರಿ. ಕೋಣೆಯಲ್ಲಿ ಮಲಗಿದರೆ ವಸತಿ ಖಾತೆ ಸಚಿವರಾಗುತ್ತೀರಿ. ಟಿ ವಿ ನೋಡುತ್ತಾ ಕುಳಿತರೆ ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಸಚಿವರಾಗುತ್ತೀರಿ. ಮಕ್ಕಳ ಪಾಲಿಗೆ ಶಿಕ್ಷಣ ಸಚಿವರಾಗುತ್ತೀರಿ. ಸಂಬಂಧಿಕರಿಗೆ ಮುಯ್ಯಿ ಅದು ಇದು ಅಂತ ಮಾಡಿದರೆ ಸಮಾಜ ಕಲ್ಯಾಣ ಸಚಿವರಾಗುತ್ತೀರಿ. ನೀವು ಆರ್ಥಿಕ ಸಚಿವರೂ ಹೌದು, ಕೆಲವರು ಅಬಕಾರಿ ಸಚಿವರೂ ಆಗ್ತಾರೆ. ಕುಟುಂಬ ಕಲ್ಯಾಣ ಸಚಿವರೂ ಹೌದು. ಹಿಂದೆ ಯಾರಿಗಾದರೂ ಪತ್ನಿಯನ್ನು ಪರಿಚಯ ಮಾಡಿಸುವಾಗ ಇವರು ನಮ್ಮ ಕುಟುಂಬ ಎನ್ನುತ್ತಿದ್ದರು. ಮನೆಯಲ್ಲಿ ದುಡಿಯುವವರು ಯಾರೇ ಆದರೂ ಮನೆಯನ್ನು ಸರಿಯಾಗಿ ನೋಡಿಕೊಂಡು ಹೋಗುವವರು ಮಹಿಳೆಯರೇ ಆಗಿದ್ದರಿಂದ ಅವರಿಗೆ ಕುಟುಂಬ ಎನ್ನುತ್ತಿದ್ದರು. ಇದನ್ನು ತಿಳಿದುಕೊಂಡು ಬದುಕಬೇಕು. ನಮಸ್ಕಾರ, ಧನ್ಯವಾದಗಳು.